ಎಂಪ್ಲಾಯಿ ಇದ್ದಾರೆ ಅವರು, ಪಾಪ ಅವರು ಹೋಗಿ ಈ ತರ ಕೆಲಸ ಮಾಡ್ಕೊಂಡು ಬಂದು ನ್ಯಾಯ ಕೊಡಬೇಕು ಅಂತ ಹೇಳ್ಬಿಟ್ಟು ಪೆನ್ಷನ್ ದುಡ್ಡಲ್ಲಿ ಸ್ವಂತ ದುಡ್ಡು ಖರ್ಚು ಮಾಡಿಕೊಂಡು ಹೈಕೋರ್ಟ್ಗೆ ಹೋಗಿ ಆದೇಶ ಮಾಡ್ಕೊಂಡು ಬಂದ್ರೆ ಅದನ್ನ ಲೆಕ್ಕಕ್ಕೆ ತಗೊಂತ ಇಲ್ಲ ಈ ಜಿಲ್ಲಾಡಳಿತ ಅಂತ ಹೇಳಿದ್ರೆ ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲ, ಕರ್ನಾಟಕದಲ್ಲೇ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ತಿಳ್ಕೋಬೇಕು ಇಲ್ಲಿರ್ತಕ್ಕಂಥವ್ರೆಲ್ಲರೂ ಸಹ. AC ಅವ್ರನ್ನ ಮೀಟ್ ಮಾಡ್ತೀವಿ, ಆಯ್ತು ನಾನು ಹೇಳ್ತೀನಿ ಅಂತಾರೆ. 24ನೇ ತಾರೀಕು ನಡೆದಿರ್ತಕ್ಕಂಥ ಘಟನೆ, ದಲಿತರ ಸಮಾಧಿಗಳನ್ನ ತೆರವುಗೊಳಿಸಿರ್ತಕ್ಕಂಥ ಘಟನೆ ಇವತ್ತು 1ನೇ ತಾರೀಕು, ಅಂದ್ರೆ 7 ದಿನಗಳಾಗಿದೆ ಇದುವರೆಗೂ ನಡೀತೆ. ಈ ಕ್ಷಣದವರೆಗೂ ಒಂದು FIR ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳ ಕೈಯಲ್ಲಿ ಆಗ್ತಾ ಇಲ್ಲ. ಇದಕ್ಕಿಂತಲೂ ಶೋಷಣೆ ಬೇಕಾ? ಇದಕ್ಕಿಂತಲೂ ಅಸ್ಪೃಶ್ಯತೆ ಬೇಕಾ? ಆ ಸಮಾಧಿಗಳನ್ನ ತೆಗೆದಂತ ಮಹಾನುಭಾವರು ಅದೇ ತರ ಅದೇ ಕಲ್ಲುಗಳನ್ನ ಬೇರೆ ಕಡೆ ಹಾಕ್ಬಿಟ್ಟು ಆ ಮಣ್ಣನ್ನು ಅಲ್ಲಿ ಹಾಕ್ಬಿಟ್ಟು ಸಮಾಧಿಗಳ ತರ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ವರ್ಣನೆ ಮಾಡ್ಬೇಕು ಇದನ್ನ ನಾವು ಜಿಲ್ಲಾಡಳಿತ ವಿರುದ್ಧ? ಯಾರಾದ್ರೂ ಅಧಿಕಾರಿಗಳಲ್ಲಿ ಭೇಟಿ ಕೊಡ್ತಾರ? ಒಂದರ ಇದುವರೆಗೂ ಅಲ್ಲಿರ್ತಕ್ಕಂಥ ಒಬ್ಬ ಗೌಡಗೆರೆ ಪಂಚಾಯಿತಿ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಹೋಗಿ ಅಲ್ಲಿರ್ತಕ್ಕಂಥ ಜನ ಹೋಗಿ ಕೇಳಿದ್ರೆ, ಸರ್ ನಮ್ಮ ಊರಿಗೆ ಏನೂ ಮಾಡಿಲ್ವಲ್ಲ ಸರ್ ಅಂತ ಹೇಳಿದ್ರೆ, ಇನ್ನೇನ್ ಮಾಡ್ಬೇಕು, ನಿಮ್ಮೂರಿಗೆ ಲೈಟ್ ಹಾಕ್ಸಿಲ್ವಾ ಅಂತಾರೆ. ಲೈಟ್ ಹಾಕ್ಸ್ಬಿಟ್ರೆ ಅಭಿವೃದ್ಧಿ, ದೊಡ್ಡ ಅಭಿವೃದ್ಧಿ ಅದು. 75 ವರ್ಷಗಳಿಂದ ಈಗ ಒಂದು ಲೈಟ್ ಹಾಕ್ಸಿದ್ದಾರೆ, ಅದೇ ಅಭಿವೃದ್ಧಿ. ಒಂದು ಮೊನ್ನೆ ಒಂದು CC road ಮಾಡಿದ್ದಾರೆ, ಅದಕ್ಕೆ ಚರಂಡಿ ಇಲ್ಲ, ನೀರು ಹೆಂಗ್ ಹೋಗ್ಬೇಕಂತ ಗೊತ್ತಿಲ್ಲ. ಅಲ್ಲೊಂದು ನೀರು ಊರಿಗೆ ಬೋರ್ವೆಲ್ ಹಾಕಿದ್ದಾರೆ, ಆ ಸಿಸ್ಟಮ್ ತೊಳೆದ ಎಷ್ಟು ವರ್ಷಗಳಾಗಿದೋ ಗೊತ್ತಿಲ್ಲ. ಅಲ್ಲಿ ಒಂದು ವಾಟರ್ ಮೇನ್ ಇಲ್ಲ. ಒಬ್ಬ ಅಲ್ಲಿರ್ತಕ್ಕಂಥ ಒಬ್ಬ ಸವರ್ಣಿಯವ್ರು ಹೇಳ್ತಾರೆ, ಈ ಬೋರ್ ನಮ್ಮ ಜಮೀನಿಗೆ ಬರುತ್ತೆ, ಈ ಬೋರ್ ತೆರವು ಮಾಡಿಸ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಇವ್ರಿಗೆ ಹೇಳ್ತಾರೆ. ಎಂತ ವಿಪರ್ಯಾಸ, ಎಂತ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ನಾವು ಅಂತ ಹೇಳಿದ್ರೆ ನಮ್ಗೆ ಹೇಳ್ಕೊಳ್ಳೋದಕ್ಕೂ ನಾಚಿಕೆ ಆಗ್ತಾ ಇದೆ ಇವತ್ತು. ದಲಿತರ ಪರ ಇದ್ದೀವಿ, ಹಿಂದುಳಿದವರ ಪರ ಇದ್ದೀವಿ, ನಿರ್ಗತಿಕರ ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ಕೊತಾ ಇರ್ತಕ್ಕಂಥ ಸರ್ಕಾರಗಳಾಗಿರ್ಬೋದು, ರಾಜ್ಯ ರಾಜಕಾರಣಿಗಳಾಗಿರ್ಬೋದು, ಏನ್ ಮಾಡ್ತಾ ಇದ್ದಾರೆ? ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಆ ಊರವರೆಲ್ಲ ಸೇರ್ಬಿಟ್ಟು ಮತದಾನ ಬಹಿಷ್ಕಾರ ಹಾಕೋದಕ್ಕೆ ಹೋಗಿದ್ರು. 9 ಗಂಟೆ ನೈಟಲ್ಲಿ ನಾನು ಆ ಊರ್ ಗ್ರಾಮಕ್ಕೆ ಹೋಗಿ ಇಂಥರ ಡಿಸಿಷನ್ ಯಾರು ತಗೋಬಾರ್ದು, ಇದು ಸಂವಿಧಾನಾತ್ಮಕವಾದಂಥ ಡಿಸಿಷನ್ ಅಲ್ಲ ಅಂತ ಹೇಳ್ಬಿಟ್ಟು ಯುವಕರಿಗೆಲ್ಲ ಹೇಳಿ ಮತದಾನ ಮಾಡೋದಕ್ಕೆ ನಾವ್ ಹೇಳ್ಬಿಟ್ಟು ಬಂದಿದ್ದೀವಿ. ಇಲ್ಲಿನ ಶಾಸಕರಿಗೆ ಪ್ರತಿಯೊಂದನ್ನು ಸಹ ನಾನು ಫೋನಿನ ಕರೆ ಮೂಲಕ ಹೇಳಿದ್ದೀನಿ, ಈ ತರ ಆಗ್ತಾ ಇದೆ, ದಯವಿಟ್ಟು ಏನಾದ್ರೂ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣನೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಇದುವರೆಗೂ ಶಾಸಕರು ಸಹ ಅದ್ರ ಬಗ್ಗೆ ಚಕಾರ ಇರ್ತಾ ಇಲ್ಲ, ಅದ್ರ ಬಗ್ಗೆ ಗಮನನೇ ಆಗ್ತಾ ಇಲ್ಲ. ಅವ್ರಿಗೆ ರಾಜಕಾರಣ ಮಾಡೋದ್ರಲ್ಲೇ ಮುಳುಗೋಗಿದ್ದಾರೆ. ಇನ್ಯಾರು ಕೇಳಬೇಕು ನಾವು? ಜಿಲ್ಲಾಧಿಕಾರಿಗಳು ಸ್ಪಂದಿಸಲ್ಲ, CEO ಅವರು ಸ್ಪಂದಿಸಲ್ಲ, ತಹಸೀಲ್ದಾರ್ ಸ್ಪಂದಿಸಲ್ಲ, ಪೊಲೀಸ್ ಇಲಾಖೆಯವರು ಸ್ಪಂದಿಸಲ್ಲ, MLA ಅವರು ಸ್ಪಂದಿಸಲ್ಲ, ಅಲ್ಲಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸಲ್ಲ, ಅಲ್ಲಿರ್ತಕ್ಕಂಥ ಪಂಚಾಯತಿ ಸದಸ್ಯರು ಸ್ಪಂದಿಸಲ್ಲ, ಅಧ್ಯಕ್ಷರು ಸ್ಪಂದಿಸಲ್ಲ. ನಾವ್ ಇನ್ನೇನ್ ಮಾಡ್ಬೇಕು, ಯಾರನ್ನ ಕೇಳಬೇಕು? ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಜಿಲ್ಲಾಡಳಿತಕ್ಕೆ ಇದು ಕಟ್ಟೆಚ್ಚರ ಕೊಡ್ತಾ ಇದ್ದೀವಿ. ಕೊನೆಯದಾಗಿ, ನೀವೇನಾದ್ರೂ ಇಲ್ಲಿ ಶನಿವಾರದ ಒಳಗಡೆ ಅಲ್ಲಿಗೆ ಭೇಟಿ ಕೊಡಬೇಕು, ಜಿಲ್ಲಾಧಿಕಾರಿಗಳಿಗೆ ಭೇಟಿ ಕೊಡಬೇಕು, SP ಅವ್ರಿಗೆ ಭೇಟಿ ಕೊಡಬೇಕು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ CEO ಅವರು ಭೇಟಿ ಕೊಟ್ಟು ಅಲ್ಲಿನ ವಾಸ್ತವ ಸ್ಥಿತಿಯನ್ನು ಅರಿತು ಸಂಬಂಧಪಟ್ಟಂತ PDO ಅವರು, ಅವರಿಂದನೇ ಇಷ್ಟೆಲ್ಲ ಆಗ್ತಾ ಇದೆ, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲಿಗೆ ಏನ್ ಕೆಲಸ ಆಗ್ಬೇಕು ಅದನ್ನೆಲ್ಲ ಒಂದು ಪ್ರಣಾಳಿಕೆಯನ್ನು ಸಿದ್ಧಪಡಿಸಿ ಗೌರ್ಮೆಂಟ್ಗೆ ಏನಾದ್ರೂ ಶನಿವಾರದೊಳಗಡೆ ನೀವೇನಾದ್ರೂ ಮಾಡಲಿಲ್ಲ ಅಂತ ಹೇಳಿದ್ರೆ ಶನಿವಾರದಿಂದ ನಾವು ಕಾಲ್ನಡಿಗೆ ಜಾಥಾ ವಿಧಾನಸೌಧಕ್ಕೆ ಹೋಗೇ ಹೋಗ್ತೀವಿ. ಅಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ಬೋದು, ಸಮಾಜ ಕಲ್ಯಾಣ ಮಿನಿಸ್ಟರ್ ಆಗಿರ್ಬೋದು, ರೆವಿನ್ಯೂ ಮಿನಿಸ್ಟರ್ ಆಗಿರ್ಬೋದು, ಅಲ್ಲಿನೇ ಎಲ್ಲ ಚಿಕ್ಕ ಮಕ್ಕಳಿಂದ ಕುರಿ ಕೋಳಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ ಅಲ್ಲಿಗೆ. ನಿಮ್ಮ ಮಾನ ಮರ್ಯಾದೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾನ ಮರ್ಯಾದೆ ಹರಾಜು ಆಗಬಾರ್ದು ಅಂತ ಹೇಳ್ಬಿಟ್ಟು ಇಷ್ಟು ವರ್ಷಗಳಿಂದ ನಾವು ಸುಮ್ಮನೆ ಇದ್ದು, 4 ವರ್ಷಗಳಿಂದಲೂ ಸಹ ಇನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ನಮ್ಮ ಚಿಕ್ಕಬಳ್ಳಾಪುರ ಪರಿಸ್ಥಿತಿ ಹಿಂಗಿರ್ಬೇಕಾದ್ರೆ ನಮಗೆ ನೀವು ಸ್ಪಂದಿಸಲಿಲ್ಲ ಅಂದ್ರೆ ನಿಮಗೆ ಗೌರವ ಕೊಡುವ ಅಗತ್ಯ ನಮಗೂ ಇಲ್ಲ. ಹಾಗಾಗಿ ನಾವು ಚಲೋ ವಿಧಾನಸೌಧ 4ನೇ ತಾರೀಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಟ್ಟು ನನ್ನ ಮಾತು.